ಸಿಲಿಕಾನ್ ಸಿಟಿ ಬೆಂಗಳೂರಿನ ಮುಕುಟಕ್ಕೆ ಮತ್ತೊಂದು ಚಿನ್ನದ ಗರಿ ಬಂದಿದೆ. ಪರಿಶುದ್ಧ ಚಿನ್ನ, ಮನಮೋಹಕ ವಿನ್ಯಾಸ, ಸರಿಸಾಟಿ ಇಲ್ಲದ ಗುಣಮಟ್ಟ ಹಾಗೂ ಅಸಾಮಾನ್ಯ ಸೇವೆಗೆ ಮತ್ತೊಂದು ಹೆಸರಾಗಿರುವ ಆಭರಣ ಜುವೆಲ್ಲರ್ಸ್ನ ನೂತನ ಶಾಖೆ ಬೆಂಗಳೂರಿನಲ್ಲಿ ಉದ್ಘಾಟನೆಯಾಗಿದೆ. ಅತ್ಯಾಧುನಿಕ ಹಾಗೂ ಟ್ರೆಂಡಿಂಗ್ ವಿನ್ಯಾಸ, ಶುದ್ಧತೆಯ ಖಾತ್ರಿಯೊಂದಿಗೆ ತಯಾರಾದ ಚಿನ್ನ, ಬೆಳ್ಳಿ, ಹವಳ ಹಾಗೂ ವಜ್ರಾಭರಣಗಳೊಂದಿಗೆ ಗ್ರಾಹಕರಿಗೆ ವಿಶಿಷ್ಟ ಅನುಭವವನ್ನ ಒದಗಿಸಲು the original ಆಭರಣ ಮಳಿಗೆ ಜಯನಗರದಲ್ಲಿ ಸಜ್ಜಾಗಿದೆ. ನಿಮ್ಮ ಚಿನ್ನದಂತ ಕನಸನ್ನ ನನಸಾಗಿಸುವ ಸ್ಥಳ ನಮ್ಮ ಹೊಸ ಆಭರಣ. ಶ್ರೇಷ್ಠ ಗುಣಮಟ್ಟದ ಬಂಗಾರ, ಬೆಳ್ಳಿ, ವಜ್ರ ಮತ್ತು ಹವಳ ಆಭರಣಗಳ ಕಲೆಕ್ಷನ್ ನಿಮಗೆ ವಿಶಿಷ್ಟ ಅನುಭವವನ್ನ ನೀಡೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಶೃಂಗಾರದ ನವ ಅಧ್ಯಾಯಕ್ಕೆ ನಿಮಗಿದು ಸ್ವಾಗತ. ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರಿನ ಮಳಿಗೆ ಉದ್ಘಾಟಿಸಿ ಶುಭ ಹಾರೈಸಿದರು.
ನಾನು ಇವತ್ತು ಆ, ಆಭರಣ ಜ್ಯುವೆಲರೀಸು ಇಪ್ಪತ್ತು ಮಳಿಗೆಗಳನ್ನು ಕಟ್ಟಿದ್ದಾರೆ. ನನಗೆ ಚಿಕ್ಕ ಬಾಲ್ಯದಿಂದ ಈ ಕುಟುಂಬ ಗೊತ್ತು. ಅವರ ತಂದೆ, ನಾವು ಇವರೆಲ್ಲ ಜೊತೆಲಿ ಬಾಲ್ಯ ಸ್ನೇಹಿತರು. ಬೆಂಗಳೂರಿನಲ್ಲೇ ಜೊತೆಲಿ ವಿದ್ಯಾಭ್ಯಾಸ ಮಾಡ್ದೋ. ಸೊ ನನಗೆ ಇವತ್ತು ಬಂದು ಉದ್ಘಾಟನೆ ಮಾಡಬೇಕು, ಇದರಲ್ಲಿ ಬರಬೇಕು, ಆಶೀರ್ವಾದ ಮಾಡಬೇಕು ಅಂತೇಳಿ ಕರೆದ್ರು. ಸೊ ಭಾಳ ಸಂತೋಷದಿಂದ ಈ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಇಪ್ಪತ್ತಲ್ಲ ಇನ್ನೂರಾಗಲಿ ಅವ್ರದ್ದು ಅಂಥೇಳಿ ಆಶಿಸಲಿಕ್ಕೆ ತುಂಬ ಹೃದಯದಿಂದ ನಾನು ಆ, ಅಭಿನಂದಿಸಲಿಕ್ಕೆ ಬಂದಿದ್ದೇನೆ. ಅವ್ರ ತಾಯಿ ತಂದೆ ಎಲ್ಲ ನಮ್ಮನ್ನು ಚಿಕ್ಕದ್ರಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾವೆಲ್ಲ ಕ್ರೀಡೆಯಲ್ಲಿ ಜೊತೆಗೆಲ್ಲ ಬೆಳಗ್ಗೆದ್ರೆ ಮಾರ್ನಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ವು. ಅಂಥ ಸ್ನೇಹಿತರುಗಳು ಇವರು. ಸೊ ಭಾಳ ಸಂತೋಷದಿಂದ ಬೆಳೆದಿದ್ದಾರೆ. ಮೂಲತಃ ಉಡುಪಿ, ಆ, ಮಲೆನಾಡಲ್ಲಿ ಜಾಸ್ತಿ ಅಂಗಡಿಗಳು ಕರಾವಳಿ ಪ್ರದೇಶದಲ್ಲಿ ಇತ್ತು. ಬೆಂಗಳೂರಲ್ಲೂ ಮೊದಲಿಂದ ಕೂಡ ಇತ್ತು ಅವ್ರದ್ದು. ಸೊ ಒಳ್ಳೆಯದಾಗಲಿ.
ಮಳಿಗೆಯ ಗೋಲ್ಡ್ ಫ್ಲೋರ್ ಉದ್ಘಾಟಿಸಿದ ನಟಿ ಚಿತ್ಕಲಾ ಬಿರಾದರ್ ಆಭರಣಕ್ಕೆ ಶುಭ ಹಾರೈಸಿದ್ರು.
ಎಷ್ಟೇ ವರ್ಷಗಳಾದರೂ ಬಂಗಾರ, ಚಿನ್ನ, ಒಡವೆ ಅಂದರೆ I don't think ಅದು ಎಷ್ಟೇ ರೇಟ್ ರೇಟ್ ಆಗಲಿ, ಎಷ್ಟೇ ಕಾಸ್ಟ್ ಆಗಲಿ, ಮನುಷ್ಯನಲ್ಲಿ ಹೆಂಗೆ ಈಗ ಊಟ, ನೀರು, ನಾನು ಚೆನ್ನಾಗಿ ಕಾಣಬೇಕು ಅನ್ನೋದಕ್ಕೆ ತೃಷೆ ಇದೆಯೋ, ಹಸಿವಿದೆಯೋ, ಹಾಗೆ ಬಂಗಾರ ಒಡವೆಗೂ ಆ ಒಂದು ಹಸಿವು ಮನುಷ್ಯ ಇರೋವರೆಗೂ ಇರುತ್ತೆ. ಸೊ ಬಂಗಾರ ಎಷ್ಟೇ ಯಾಕೆ ರೇಟ್ ಆಗಲಿ, I think the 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 love for ornaments and gold, whatever, will never decrease. ಹಾಗಾಗಿ ಇವತ್ತು ಬೆಂಗಳೂರಿಗೆ, ನಮ್ಮ ಬೆಂಗಳೂರಿಗೆ the original ಆಭರಣ ಸಿಕ್ಕಿರೋದು ನಮ್ಮ ಬೆಂಗಳೂರಿಗರ ಹೆಮ್ಮೆ. ಬಹಳ ಒಂದು ಆ, ಒಳ್ಳೆಯ ಮ್, ಖುಷಿಯ ಸುದ್ದಿ ಅಂತ ನನಗನ್ಸುತ್ತೆ, because this is the original Abharana. So ಹಾಗಾಗಿ ಬೆಂಗಳೂರು ನಿಮ್ಮಿಂದಾಗಿ ಇನ್ನಷ್ಟು ಸುಂದರವಾಗಲಿ, ನಿಮ್ಮ ಆಭರಣದಿಂದ, the original ಆಭರಣದಿಂದ ಇನ್ನಷ್ಟು ಮುದ್ದಾಗಿ ಕಾಣಲಿ ಬೆಂಗಳೂರು ಅಂತ ನಾನು ಆಶಿಸ್ತೀನಿ. Thank you so much.
ವೀಕ್ಷಕರೇ, ಇವತ್ತು the original ಆಭರಣ ಮಳಿಗೆ ಉದ್ಘಾಟನೆ ಆಗಿದೆ. ಇವತ್ತು ನಮ್ಮ ಜೊತೆ ಸದ್ಯ ಪ್ರೇಕ್ಷಕರ ಖ್ಯಾತಿಯ ಅಮೃತಧಾರ ಧಾರಾವಾಹಿಯ ಸದ್ಯ ಅಮೃತಧಾರೆ ಧಾರಾವಾಹಿಯ ಭಾಗ್ಯಮ್ಮ ಚಿತ್ಕಳಾ ಬಿರಾದಾರ್ ಮೇಡಮ್ ಇದ್ದಾರೆ. ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ.
ಸಕ್ಕದಾಗಿ ಕಾಣಿಸ್ತಾ ಇದ್ದೀರಾ. ತುಂಬಾ ಅಂದ್ರೆ ತುಂಬಾ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀರಾ.
ನಮ್ಮ ಕಲಾವಿದರಿಗೆ ಇದು ಒಂದು ಒಂದು ವರ ಅಂತಲೇ ಹೇಳ್ಬೋದು. ಬೇರೆ ಕಡೆ ಬೇರೆ ಬೇರೆ ಥರ ಕಾಣಿಸೋಕ್ಕೆ.
ಓಕೆ, ಈಗ the original ಆಭರಣ ಮಳಿಗೆ ಉದ್ಘಾಟನೆ ಆಗಿರುವಂಥದ್ದು ಎಷ್ಟು ಖುಷಿ ಆಗ್ತಿದೆ? ಈ ಒಂದು ಸುಂದರ ಕ್ಷಣದಲ್ಲಿ ನೀವು ಭಾಗಿಯಾಗಿದ್ದೀರಾ ಮುಖ್ಯ ಅತಿಥಿಯಾಗಿ.
ಬೆಂಗಳೂರಿಗೆ ಇದು the original ಆಭರಣ ಅನ್ನೋದನ್ನು ನಮ್ಮ ಜಯನಗರಲ್ಲಿ ಬಂದಿರೋದು, ಇವತ್ತು ಲಾಂಚ್ ಆಗಿರೋದು, ನಾನು ಅದರ ಭಾಗಿಯಾಗಿರೋದು ತುಂಬ ಖುಷಿಯ ವಿಚಾರ. ಆಭರಣ ಆಗಿರ್ಬೋದು, ಅದರಲ್ಲಿ ಸಿಲ್ವರು, ಗೋಲ್ಡು, ಪ್ಲ್ಯಾಟಿನಮು, ಡೈಮಂಡು ಎಲ್ರಿಗೂ ಇಷ್ಟವಾಗುವಂಥದ್ದೇ. ಅದು ಈಗ ಹಬ್ಬಗಳ ಸುರಿಮಳೆ ಇದೆ, ಹಬ್ಬಗಳು ಶುರು ಆಗ್ತಿದೆ. ಸೊ ಇಂಥ ಒಂದು ಸಮಯದಲ್ಲಿ ನಮ್ಮ ಬೆಂಗಳೂರಲ್ಲಿ ಈ the original ಆಭರಣ ಇವರ ಇಪ್ಪತ್ತನೇ ಮಳಿಗೆಗೆ ಲಾಂಚಿನಲ್ಲಿ ನಾನಿದ್ದೀನಿ. ನಮ್ಮ ಈ ಆಭರಣ ಶೋರೂಮ್ಗೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ.
ನಿಮಗೆ ಆಭರಣ ಅಂದರೆ ಎಷ್ಟು ಇಷ್ಟ ಮೇಡಮ್?
ಆಭರಣ ಅಂತಂದರೆ ನನಗೆ ಬಹಳನೇ ಇಷ್ಟ. ಆದರೆ ಬಂಗಾರದ್ದೇ ಆಗಿರಬೇಕು, ಬೆಳ್ಳಿದೇ ಆಗಿರಬೇಕು ಅಂತ ಏನಿಲ್ಲ. ಆದರೆ ಎಲ್ಲ ಥರದ ಆಭರಣಗಳು ನನಗಿಷ್ಟ. ಒಟ್ಟಿನಲ್ಲಿ ನಾನು ಚೆನ್ನಾಗಿ ಕಾಣಬೇಕು ಅನ್ ಅನ್ನೋದೊಂದೇ.
ಇವಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತೀರಾ. ಒಂದು ರೀಸೆಂಟಾಗಿ ಒಂದು ಪೋಸ್ಟ್ ನೋಡಿದೆ, ಒಂದೊಬ್ಬರು ಲೇಡಿ ಹಾಕ್ಕೊಂಡಿರೋಂಥದ್ದು, ನನ್ನ ಮದುವೆ ಟೈಮಲ್ಲಿ ಗೋಲ್ಡ್ ತೊಗೊಂಡಿದ್ದೆ, ಅದ್ರದ್ದು ಬೆಲೆ ಇವತ್ತು ದುಪ್ಪಟ್ಟಲ್ಲ, ತುಂಬ ತ್ರಿಬಲ್ ಆಗಿದೆ. ನನ್ನ ಗಂಡ ಆ ಟೈಮಲ್ಲಿ ಕಾರ್ ತೊಗೊಂಡಿದ್ರು, ಆ ಕಾರ್ ಇವಾಗ ಏನಕ್ಕೂ ಬರ್ತಾ ಇಲ್ಲ, ಅದರ ಅರ್ಧದ ರೇಟಿಗೂ ಮಾರಾಟ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಸಾಕಷ್ಟು ಜನ ಈ ಹೆಣ್ಮಕ್ಳಿಗೆ ಆಭರಣ ಅಂದರೆ ಇಷ್ಟ ಅಂತ ಹೇಳಿ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, ತುಂಬ ಆಸೆ ಅಂತ. ಬಟ್ ಅದೊಂಥರ ಹೂಡಿಕೆ ಇದ್ದಾಗೆ.
ಹೌದು ಹೌದು, ಹಾಗಾಗಿ ಅದು ಈ ಆಭರಣ ಅಥವಾ ಬಂಗಾರ ಅನ್ನೋದೇನಿದೆ, ಇದು ಬರೀ ಹೆಣ್ಮಕ್ಳಿಗಷ್ಟೇ. ನಾವು ಯಾವಾಗಲೂ ಹೇಳೋದು ಹೆಣ್ಮಕ್ಳಿಗೆ ಇಷ್ಟ ಅಂತ. ಆ್ಯಕ್ಚುಲಿ ಗಂಡು ಮಕ್ ನಮ್ಮ ಮನೇಲಿ ನಮ್ಮ ಯಜಮಾನ್ರೇ ಹೇಳ್ತಿರ್ತಾರೆ, ಈ ಸರಿ ತೊಗೋಬೇಕು, ರೇಟ್ ಇಷ್ಟ ಆಯಿತು, ರೇಟ್ ಕಡಿಮೆ ಆಯಿತು ಅಂತ. ಅಂದರೆ ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಅವರಿಗೆ ಹೂಡಿಕೆ ಆಗಿರ್ಬೋದು, ನಮಗೆ ಅದೊಂದು ಸೌಂದರ್ಯಕ್ಕೆ ಸೌಂದರ್ಯದ ಸಾಧನ ಆಗಿರ್ಬೋದು. ಆದರೆ ಇಡೀ ಸಂಸಾರಕ್ಕೆ ಯಾವಾಗಲೂ ಕೈ ಹಿಡಿಯೋದಕ್ಕಾಗಲಿ, ಅದನ್ನು ಬ್ಯೂಟಿ ಎನ್ಹ್ಯಾನ್ಸ್ ಮಾಡೋದಕ್ಕಾಗಲಿ ಬಂಗಾರ ಸದಾ ಕಾಲ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ.
ಜ್ಯುವೆಲ್ಲರಿಯಲ್ಲಿ ಪರ್ಟಿಕ್ಯುಲರ್ ಆಗಿ ನಮಗೆ ಈಗ ಸರ, ಓಲೆ ಇದರಲ್ಲಿ ಈ ಥರದ್ದು ಇಷ್ಟ ಅಂತಿದೆಯಾ ಅಥವಾ ಎಲ್ಲದನ್ನು ನೀವು?
ನನಗೆ ಜುಮ್ಕಿ ಭಾಳ ಇಷ್ಟ. ಯೂಶ್ವಲಿ ನನಗೆ ಕಿವಿಗೆ ಜುಮ್ಕಿ, ಯಾಕಂದರೆ ನಾವು ತಾಳಿ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ, ಬಟ್ ನನಗೆ ಜುಮ್ಕಿ, ಅದು ಬಂಗಾರದ ಜುಮ್ಕಿ ತುಂಬ ಇಷ್ಟ.
ಹ್ಞೂ ಎಷ್ಟು ಕಲೆಕ್ಷನ್ಸ್ ಇದೆ ಮೇಡಮ್ ಜ್ಯುವೆಲರಿ ಕಲೆಕ್ಷನ್ಸು?
ಬಂಗಾರದ್ದೇನು ಜಾಸ್ತಿ ಇಲ್ಲ, ಬಂಗಾರ ಹೆಂಗೆ ರೇಟ್ ಏರ್ತಿದೆ ಅಂತ ನೋಡಿದ್ದೀರಾ. ಆದರೆ ನಾನು ಬಂಗಾರದ ಇವಾಗ ತಗೋಬೇಕು ಅಂತ, ಯಾಕಂದರೆ ತೊಗೊಂಡಿದ್ದೆಲ್ಲ ನಾವು ಹೆಚ್ಚಾಗಿ ಬ್ಯಾಂಕಲ್ಲೇ ಇಡೋದ್ರಿಂದ, ಬಟ್ ಯಾವುದಾದ್ರೂ ಒಕೇಶನ್ ಬಂದಾಗ, ಮನೇಲಿ ಏನಾದರೂ ಫಂಕ್ಷನ್ಗಳು ಬಂದಾಗ ಮಾತ್ರ ಖಂಡಿತ ಪ್ಲ್ಯಾನ್ ಮಾಡಿ, ಮೊದಲು ಎಲ್ಲೋ ನೋಡಿದ್ದನ್ನು ನೋಡಿ, ಈಗಂತೂ ಇದು ಆಭರಣ ಲಾಂಚ್ ಮಾಡಿರೋದ್ರಿಂದ I think ನನಗಿದು ಮನೆಗೆ ಕೂಡ ಹತ್ತಿರ. ಸೊ ನಾನು ಇಲ್ಲಿ ಬರೋದಕ್ಕೆ, ಆ್ಯಂಡ್ ಸಿಲ್ವರ್ ಜ್ಯುವೆಲ್ರಿ ಎಲ್ಲ ಎಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. I think I will definitely visit here.
Collections ನೋಡಿ ಏನು ಅನ್ನಿಸ್ತು?
ನನಗೆ ಇಲ್ಲಿ ಅಂದರೆ ಆಭರಣ ಅಂದ ತಕ್ಷಣ ಕುಸುರಿ ಕೆಲಸ, ಅದು ಸುಮ್ಮನೆ ದೊಡ್ಡದು ಚಿಕ್ಕದು ಅಂತ ಅಲ್ಲ, ಅದರಲ್ಲಿ ಎಷ್ಟೇ ಚಿಕ್ಕದಿದ್ರೂ ಆ ಕುಸುರಿ ಕೆಲಸ ಏನಿದೆಲ್ಲ ಅದು ನನಗೆ I think antique ಜ್ಯುವೆಲ್ರಿಲಿ ತುಂಬ ಚೆನ್ನಾಗಿದೆ ಇವ್ರದ್ದು. ನನಗದು ಭಾಳ ಇಷ್ಟ ಆಯಿತು. ಇವನ್ ನನಗೆ ಅದು ಹಾಕ್ಕೊಂಡಿರೋದು ಕೂಡ ಅವ್ರದ್ದೇ.
ಓಕೆ,
ನನಗೆ ಅಂದರೆ ಕುಸುರಿ ಕೆಲಸ ಇದಾಗಲಿ ಇದಾಗಲಿ ಎಲ್ಲ ಇಟ್ಸ್ ಉಡುಪಿಯಿಂದ ಅಂತಂದು ಹೇಳ್ತಾರಲ್ಲ, ಅದು ನೋಡಿದ ತಕ್ಷಣ ನನಗೆ ಉಡುಪಿ ನೆನಪು, ಉಡುಪಿಯ ಕಲ್ಚರ್ ಕೂಡ ಈ ಆಭರಣದಲ್ಲಿ ಇದೆ ಅಂತ ನನಗೆ ಅನ್ನಿಸ್ತದೆ.
ಆ ಕಲ್ಚರು.
ಬೆಂಗಳೂರಿಗೆ ಒಂದು ಒರಿಜಿನಲ್ ಆಭರಣ ಸಿಕ್ಕಿದೆ. ಅದನ್ನು ಬೆಂಗಳೂರಿನ ಜನತೆ ಅದನ್ನು Because it is a very trustworthy brand. ಹಾಗಾಗಿ ಮುಂದಿನ ನಮ್ಮ ಶುಭ ಸಮಾರಂಭಗಳಿಗೆ, ನಮ್ಮ ಹಬ್ಬಗಳಿಗೆ ಇದನ್ನು ನಾವು ಧರಿಸಿ ಇನ್ನಷ್ಟು ನಮ್ಮ ಬ್ಯೂಟಿಯನ್ನು ಎನ್ಹಾನ್ಸ್ ಮಾಡ್ಕೊಳ್ಳೋಣ ಅಂತ ನಾನು ಆಶಿಸ್ತೀನಿ. Thank you.
Thank you madam, thank you so much.
Silver floor ಅನ್ನ ಖ್ಯಾತ ಕೊಳಲು ವಾದಕ ಪ್ರವೀಣ್ ಗೋಡ್ಕಿಂಡಿ ಉದ್ಘಾಟಿಸಿದ್ರು.
ಸರ್, ಈ ಕಡೆ ತೋರಿಸಿ.
ನಮ್ಮ ಜೊತೆ ಪ್ರವೀಣ್ ಗೋಡ್ಕಿಂಡಿ ಸರ್ ಇದ್ದಾರೆ. ಬೆಂಗಳೂರಿನ the original ಆಭರಣ ಮಳಿಗೆ ಉದ್ಘಾಟನೆ ಮಾಡಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಖುಷಿಯಾಗಿದೆ. ನಾನು ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಮೊದಲನೇ ಬಾರಿ ಉಡುಪಿ ಆಭರಣಕ್ಕೆ ಹೋದಾಗ ಅವತ್ತಿಂದ ನಮ್ಮ ಒಂದು ಬಾಂಧವ್ಯ ಇದೆ. ನನ್ನ ಅನೇಕ ಜ್ಯುವೆಲ್ರಿ ನಾನು ಬಳಸುವಂಥ ಬ್ರೇಸ್ಲೆಟ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ನಾನೆಲ್ಲ ಆಭರಣದಲ್ಲೇ ಪರ್ಚೇಸ್ ಮಾಡಿದ್ದು ನಂಗೆ ಜ್ಞಾಪಕ ಇದೆ. ಜೊತೆಗೆ ಸಂಧ್ಯಾ ಅವರು ನನ್ನ ಕೊಳಲಿನ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಾರೆ. ಜೊತೆಗೆ ಮತ್ತು ಆರ್ಟ್ ಆ್ಯಂಡ್ ಕಲ್ಚರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಅದೊಂದು ಬಾಂಧವ್ಯನೂ ಇದೆ. ಸೊ ಅನೇಕ ವರ್ಷಗಳಿಂದ ನಮ್ಮ ಒಂದು ಸಂಬಂಧ. ಇವತ್ತು ಈ ಇಪ್ಪತ್ತನೆಯ ಮಳಿಗೆ ಇಲ್ಲಿ ಜಯನಗರದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಉದ್ಘಾಟನೆ ಮಾಡಿ ನನಗೆ ತುಂಬಾ ಸಂತೋಷ ಆಗಿದೆ. ಇವಾಗ ನಾನು ಉಡುಪಿವರೆಗೂ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ನಮ್ಮ ಬೆಂಗಳೂರಲ್ಲೇ ನನಗೆ ಬೇಕಾದದ್ದು ಡಿಸೈನ್ ಸಿಗುತ್ತೆ. ಇನ್ನೊಂದು ವಿಶೇಷ ಅಂದರೆ ನನ್ನ ಹೆಂಡತಿಗೆ ತುಂಬ ಇಷ್ಟವಾದ ಬ್ರ್ಯಾಂಡ್ ಇದು. ಅವಳು ಅನೇಕ ಬಾರಿ ಜ್ಯುವೆಲ್ರಿನ ಆಭರಣದಲ್ಲಿ ತೊಗೊಂಡಿರೋದು. ಹಾಗಾಗಿ ಅವಳು ಅವಳಿಗೆ ಅವಳು she is ಏನೋ ಎಲ್ಲ ಹೆಣ್ಮಕ್ಳ ಥರ she is very pick and choosy. So ಅವಳಿಗೆ ಇಷ್ಟ ಆಗಿದೆ ಅಂದರೆ ನಾನು ಗ್ಯಾರಂಟಿ ಕೊಡ್ತೀನಿ ಅವಳ ಪರವಾಗಿ. ಇಲ್ಲಿ ಒಳ್ಳೆ brand, very trusted brand, workmanship ತುಂಬ ಚೆನ್ನಾಗಿದೆ, ಅದ್ಭುತವಾದ ಡಿಸೈನ್ಸ್ಗಳು ಸಿಗುತ್ತೆ. ಸೊ ಇದರ ಸಂಪೂರ್ಣ ಉಪಯೋಗ ತಾವೆಲ್ಲರೂ ಪಡ್ಕೋಬೇಕು ಅಂತ ಅವ್ರ ಪರವಾಗಿ ನಾನೇ ಕೇಳ್ಕೊಳ್ತಾ ಇದ್ದೀನಿ.
ಸರ್, the ಆಭರಣ ನೋಡಿದಾಗ, ಈ ಒಂದು ಡಿಸೈನ್ಸ್ ಎಲ್ಲ ನೋಡಿದಾಗ ನಮ್ಮ ಉಡುಪಿಯ ಕಲ್ಚರ್ ಎಲ್ಲ ಎದ್ದು ಕಾಣುವಂತೆ ಇದೆ, ಸಂಸ್ಕೃತಿ ಎಲ್ಲ. ಹೇಗೆ ಅನ್ಸುತ್ತೆ?
ಭಾಳ ಖುಷಿಯಾಗುತ್ತೆ. ಏನೋ ಅದೇ ನಾನು ಆಗಲೇ ಹೇಳ್ದಂಗೆ ಟ್ರೆಡಿಷನ್ ಕೂಡ ಇದೆ. ಅವರು ಹಳೇ ತಮ್ಮ ಟ್ರೆಡಿಷನ್ ಬಿಡ್ದಿರ, ಆದರೆ ಈಗಿನ ಜನ್ರೇಷನಿಗೆ ಬೇಕಾಗಿರೋ ಥರ ಭಾಳ ನಾಜೂಕಾದ ಕೆಲಸ ಇರುವಂಥದ್ದು, ಡೈಲಿ ವೇರ್ಗೆ ಬೇಕಾಗುವಂಥ ವಿಷಯಗಳನ್ನ ಒಂದು ಒಳ್ಳೆ ಅದ್ಭುತವಾದ ಕಾಂಬಿನೇಷನ್. ನಾನು ಯಾವತ್ತೂ ಸಂಧ್ಯಾ ಅವ್ರಿಗೆ ಅದನ್ನೇ ಹೇಳೋದು, ನಿಮ್ಮ jewellery design is more like my music ಅಂತ. Traditional music but presenting it in a contemporary form. So ಆದಷ್ಟು ವೈವಿಧ್ಯತೆ ಇಲ್ಲಿ ನಮ್ಗೆ ನೋಡೋಕ್ಕೆ ಸಿಗುತ್ತೆ. ಮೂ ಜು ಡೈಮಂಡ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಎಲ್ಲ ಸೆಕ್ಷನ್ಸಲ್ಲೂ ಬಾ ಸಾಕಷ್ಟು ವೈವಿಧ್ಯತೆ ಇದೆ. ತುಂಬ ಅದ್ಭುತವಾದ ಒಂದು ಬ್ರ್ಯಾಂಡ್ ಇದು, ವೆರಿ ಟ್ರಸ್ಟೆಡ್ ಬ್ರ್ಯಾಂಡ್. ಸೊ ಖಂಡಿತವಾಗಿಯೂ I think ಬೆಂಗಳೂರಿನ ಜನರಿಗೆಲ್ರಿಗೂ, ಲೇಡೀಸ್ಗೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಮಳಿಗೆ ಇದು.
ಸರ್, ಆಭರಣ ಎನ್ನುವಂಥದ್ದು ಇವತ್ತು ಸೌಂದರ್ಯ ಸಾಧನವಾಗಿ ಮಾತ್ರ ಉಳ್ಕೊಂಡಿಲ್ಲ, ಹೂಡಿಕೆಯ ಒಂದು ಉದ್ಯಮ ಕೂಡ ಹೌದು. ಇವತ್ತು ಗೋಲ್ಡ್ ರೇಟ್ ಎಲ್ಲ ಎಷ್ಟಾಗಿದೆ ಅಂತ ನಿಮಗೂ ಗೊತ್ತಿರುತ್ತೆ.
ಖಂಡಿತ. ಯುನೋ ಒಂದೇನಂದರೆ ಗೋಲ್ಡ್ ಎಷ್ಟೇ ಬೆಲೆ ಜಾಸ್ತಿ ಆದ್ರೂ ಎಲ್ಲರಿಗೂ ಬೇಕು ಅಂತ ಅನಿಸುವಂಥದ್ದು. ಹಾಗಾಗಿ ಇದು ಆ್ಯಸ್ ಅನ್ ಇನ್ವೆಸ್ಟ್ಮೆಂಟ್ ಪರ್ಪಸ್ ಕೂಡ ಗೋಲ್ಡ್ ಇಲ್ಲಿ ಈ ಇವ್ರಿಗೆ ಮಾಡಿರುವಂಥ ಜ್ಯುವೆಲ್ರಿಯಲ್ಲಿ ನಿಮಗೆ ಒಂದು ವಿಶೇಷತೆ ಸಿಗುತ್ತೆ, ಒಂದು ಸಂತೋಷ ಅದನ್ನು ತೊಗೊಂಡಿದ್ದೀರಾ ಅಂತ, ಪ್ಲಸ್ ಜೊತೆಗೆ ಅದರ ವ್ಯಾಲ್ಯೂನೂ ಇರುತ್ತೆ, because it's a very trusted brand. So ಹಾಗಾಗಿ I think Aabharana will do a wonderful business in Bengaluru ಅಂತ ನಂಗನ್ಸುತ್ತೆ.
ಕೊನೆಯದಾಗಿ ಏನು ಹೇಳ್ತೀರಾ ಸರ್ ವೀಕ್ಷಕರಿಗೆ?
ಆಭರಣ ಒರಿಜಿನಲ್ ಅಂದರೆ ಒಂದು ಟ್ರಸ್ಟೆಡ್ ಬ್ರ್ಯಾಂಡ್. ಭಾಳ ಪ್ರೀತಿಯಿಂದ ಅವರು ತಮ್ಮ ಜ್ಯುವೆಲ್ರಿಯನ್ನು ತಯಾರು ಮಾಡ್ತಾರೆ, ಅಷ್ಟೇ ಪ್ರೀತಿಯಿಂದ ತಾವು ಕೊಳ್ಕೊಳ್ಬೇಕು. ಹಾಗೂ ಏನಿಲ್ಲ ಅಂದರೂ ನೀವು ಇಲ್ಲಿ ಬಂದು ನೋಡಿ, ಎನ್ವಿರಾನ್ಮೆಂಟು, ಆ್ಯಂಬಿಯನ್ಸ್ ತುಂಬ ಅದ್ಭುತವಾಗಿದೆ, ಭಾಳ ಖುಷಿ ಕೊಡುವಂಥ ಒಂದು ಜಾಗ. ಸೊ ನೀವು ಖರೀದಿ ಮಾಡಿ, ನಿಮ್ಮ ಮನೆಯವ್ರಿಗೂ ಸಂತೋಷ ಪಡಿಸಿ, ನೀವು ಸಂತೋಷ ಪಡಿ.
Thank you sir, thank you so much.
Diamond floor ಅನ್ನ ಉದ್ಯಮಿ ರೇವತಿ ಕಾಮತ್ ಉದ್ಘಾಟಿಸಿದ್ರು.
ಬೆಂಗಳೂರಿನಲ್ಲಿ the original ಆಭರಣ ಮಳಿಗೆ ಉದ್ಘಾಟನೆಯಾಗಿದೆ. ಇವತ್ತು ಈ ಉದ್ಘಾಟನೆಯನ್ನ ಶ್ರೀಮತಿ ರೇವತಿ ಕಾಮತ್ ಅವರು ನಡೆಸ್ಕೊಟ್ಟಿದ್ದಾರೆ. ಬನ್ನಿ ಮಾತಾಡ್ಸೋಣ. ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ. ಇವತ್ತಂತಲೂ ಇಲ್ಲಿ ಗೋಲ್ಡ್ ಜ್ಯುವೆಲ್ರಿ ಶಾಪಲ್ಲಿ ಭಾಳ ಚೆನ್ನಾಗಿದ್ದೀನಿ. It is such a positive atmosphere and varieties of jewellery ನೋಡೋದಂದರೆ ನಂಗೆ ತುಂಬ ಇಷ್ಟ. ವಿಂಡೋ ಶಾಪಿಂಗ್ ಜೊತೆಗೆ ಶಾಪಿಂಗ್. ಆ್ಯಂಡ್ ನಂಗೆ ಒಂದು ಏನಂದರೆ ಒಂದು ವಂಡ್ರ್ ವಂಡರ್ ಆಶ್ಚರ್ಯ ಏನಾಗುತ್ತೆ ಅಂತ ಹೇಳಿದ್ರೆ, ಇಷ್ಟು ಗೋಲ್ಡ್ ಪ್ರೈಸ್ ಜಾಸ್ತಿ ಆಗ್ತಿದೆ, ಬಟ್ ಯಾವ ಗೋಲ್ಡ್ ಜ್ಯುವೆಲ್ರಿ ಶಾಪ್ಗೆ ಹೋದ್ರೂ ಲೈಕ್ ಜನ ಬಂದು ಬಂದು ತೊಗೋತಾ ಇರ್ತಾರೆ. ಲೈಕ್ I think ಜ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದು ಜನಕ್ಕೆಲ್ಲ ಅನ್ನಿಸ್ಬಿಟ್ಟಿದೆ. ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದೊಂಥರ ಆಸ್ತಿ ಥರ ಅದು. ಯಾಕೆಂದರೆ ಕೈಯಲ್ಲಿ ದುಡ್ಡಿದ್ರೆ ಖರ್ಚಾಗೋಗುತ್ತೆ. ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ ಇಟ್ಕೊಂಡ್ರೆ ಯಾವತ್ತಿದ್ರೂ ಗೋಲ್ಡ್ ಒಂದು ಆಸ್ತಿ ಥರ ಅಂದ್ಕೊಂಡು ಎಲ್ಲ ಇನ್ವೆಸ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕೆಂದರೆ ಜಮೀನು ಮೇಲೆಲ್ಲ ಇನ್ವೆಸ್ಟ್ ಮಾಡೋದು ಅಂದರೆ it's a huge amount. ಇದು ಒಂದು ಐವತ್ತು ಸಾವಿರ ಒಂದು ಲಕ್ಷ ಕಲೆಕ್ಟ್ ಆಗ್ತಿದ್ದಾಗೆ they come and ಒಂದು ಜ್ಯುವೆಲ್ರಿ ಏನಾದ್ರು ಬೈ ಮಾಡ್ತಾರೆ. ಆಮೇಲೆ ಇಲ್ಲಿ ಇವತ್ತಿನ ದಿನ ಆಭರಣ ಜ್ಯುವೆಲ್ರಿ ಶಾಪ್ ಆಗಿರೋದು, ಉಡುಪಿಯವರು ಇಲ್ಲಿಗೆ ಬಂದು ಇಲ್ಲಿ ಅದನ್ನು ಶಿಫ್ಟ್ ಮಾಡಿರೋದು ತುಂಬಾ ವೆಲ್ಕಮಿಂಗ್. ಲೈಕ್ ಆ್ಯಕ್ಚ ಯಾಕೆ ಅಂದರೆ ಅವ್ರದ್ದು ಯಾವಾಗಲೂ ಆಭರಣ ಜ್ಯುವೆಲ್ಲರ್ಸ್ದು ಅವರು ಸ್ಟಾರ್ಟ್ ಮಾಡಿರೋದು ತರ್ಟಿ ಫೈವಲ್ಲಿ, ನೈನ್ಟೀನ್ ತರ್ಟಿ ಫೈವಲ್ಲಿ ಅವ್ರದ್ದು ಇದು ಶುರುವಾಗಿರೋದು ಲೆಗೆಸಿ. ಆ್ಯಂಡ್ ಅಲ್ಲಿಂದ ಅವರು they have kept the quality and the purity of gold. ಅದಂತೂ ನಂಗೆ ಚೆನ್ನಾಗಿ ಗೊತ್ತು. ಯಾಕೆ ಅಂತ ಹೇಳಿದ್ರೆ ನಾವು ಉಡುಪಿಯವರೇ ಆಗಿರೋದ್ರಿಂದ ತುಂಬ ಜನ ಆಭರಣ ಬಿಟ್ಟು ಬೇರೆ ಎಲ್ಲೂ ಗೋಲ್ಡ್ ತೊಗೊಳಲ್ಲ. ಸೊ ಹಾಗಾಗಿ ಬೆಂಗಳೂರಿಯನ್ಸ್ಗೆ it is an great opportunity ಅವ್ರುಗಳು ಬಂದು ಇಲ್ಲಿ ಆಭರಣ. ಮತ್ತು ನಾನು ಕೆಳಗಡೆಯಿಂದ ನೋಡ್ಕೊಂಡು ಬಂದೆ, gold designs and diamond designs and silver section, it's wonderful and ತುಂಬ ಚೆನ್ನಾಗಿದೆ ಎಲ್ಲ ಜ್ಯುವೆಲ್ರಿ. ಮತ್ತು ಸಿಲ್ವರ್ ಜ್ಯುವೆಲ್ರಿ ಇಷ್ಟಪಡೋರಿಗೆ ನೆಕ್ಲೆಸ್ಗಳು, ಕಾಸಿನ ಸರ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಂಗೊಂದು ಪುಟಾಣಿ ವೀಣೆ ಸಿಕ್ತು ಇವತ್ತು. ವೀಣೆ ತುಂಬ ಚೆನ್ನಾಗಿ ಕ್ರಾಫ್ಟ್ ಮಾಡಿದ್ದಾರೆ. ಆ ವೀಣೆ ಎಲ್ಲೋ ಹೊರ್ಟೋಯ್ತು ಅಲ್ಲಿ, ಅದನ್ನು ತುಂಬ ಚೆನ್ನಾಗಿದೆ ಸಿಲ್ವರಲ್ಲಿ. So all are welcome here and buy and ಸೇಫಾಗಿ ಇಟ್ಕೊಳ್ಳಿ ತೊಗೊಂಡಿರೋ ಜ್ಯುವೆಲ್ರಿನ, ಎಲ್ಲೆಲ್ಲೋ ಇಟ್ಬಿಡ್ಬೇಡಿ. ಯಾಕೆಂದರೆ ಒಂದು ಸತಿ ಜ್ಯುವೆಲ್ರಿ ತೊಗೊಳ್ಳೋದೇ ಕಷ್ಟ, ಅದನ್ನು ಪ್ರಿಸರ್ವ್ ಮಾಡೋದು ತುಂಬ ತುಂಬ ಮುಖ್ಯ. ಅದಕ್ಕೋಸ್ಕರ ಎಲ್ಲರಿಗೂ all the best and Abharana ಜ್ಯುವೆಲ್ಲರ್ಸ್ಗೂ all the best.
Thank you madam, thank you so much. ಈಗ ಸೌಂದರ್ಯ ಸಾಧನ ಒಂದೇ ಅಲ್ಲ, ಇವತ್ತು ಆಭರಣ ನೀವು ಹೇಳ್ದಂಗೆ ಒಳ್ಳೆ ಹೂಡಿಕೆ ಕೂಡ ಹೌದು. ಏನು ಹೇಳಿ?
ಹ್ಞೂ ಖಂಡಿತ. ನನ್ನ ಮಕ್ಕಳು ಸ್ಟಾಕ್ಸಲ್ಲಿದ್ದಾರೆ, ಸ್ಟಾಕ್ಸ್ ಮಾರ್ಕೆಟ್ ಎಲ್ಲರಿಗೂ ಝೆರೋದಾ ಗೊತ್ತು. ಅವರು ಈಗ ಒನ್ ಇಯರ್ ಬ್ಯಾಕ್ ನನ್ನ ಮಗ ಯಾರ ಹತ್ರನೋ ಹೇಳ್ತಾ ಇದ್ದಿದ್ದು ಕೇಳಿದ್ದೆ, Nikhil Kamath, like gold price ಜಾಸ್ತಿ ಆಗುತ್ತೆ ಅಂತ ಹೇಳ್ದ. ಅವನು ಹೇಳಾದ್ಮೇಲೆ ಗೋಲ್ಡ್ ಪ್ರೈಸ್ಗಳು ತುಂಬ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಇವಾಗ ಎಟ್ ಪ್ರೆಸೆಂಟ್ ಸಿಚುವೇಶನ್ ಗೊತ್ತಿಲ್ಲ ನನಗೆ, ಇವಾಗ ಗೋಲ್ಡ್ ಮೇಲೆ ಹೋಗುತ್ತೋ ಕೆಳಗೆ ಬರುತ್ತೋ ಗೊತ್ತಿಲ್ಲ. ಆದರೂ ಕೆಳಗೆ ಬಂದ್ರೂ ಜಾಸ್ತಿ ಏನು ಕೆಳಗೆ ಬರಲ್ಲ. ಅದರಿಂದ ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋದು ಸೂಕ್ತ ಅಂತ ನನಗೇನೋ ಅನಿಸುತ್ತೆ.
ಆಭರಣ ಮಳಿಗೆಯ ಡಿಸೈನ್ಸ್ ಎಲ್ಲ ನೋಡಿದಾಗ ಉಡುಪಿಯ ಸಂಸ್ಕೃತಿ ಎದ್ದು ಕಾಣುತ್ತೆ. ಆ ಡಿಸೈನ್ಸಲ್ಲಿ ನಮ್ಮ ತನ, ನಮ್ಮ ಸೊಗಡು ಅನ್ನುವಂಥ ಭಾವ ಮೂಡುತ್ತೆ. ಏನು ಹೇಳ್ತೀರಾ ಈ ಡಿಸೈನ್ಸ್ ನೋಡಿ?
ಹೌದು, ಈಗ ನಾವೊಂದು ತೊಟ್ಲನ್ನ ಇನಾಗ್ರೇಟ್ ಮಾಡಿದ್ವಿ ಬೆಳ್ಳಿದು. ಅದು ಕೃಷ್ಣ, ನಂಗೆ ತಕ್ಷಣ ತೊಟ್ಲು ನೋಡಿದ ತಕ್ಷಣ ಕೃಷ್ಣನೇ ಜ್ಞಾಪಕ ಬಂದಿದ್ದು. ಬೆಳ್ಳಿ ತೊಟ್ಲು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಜ್ಯುವೆಲ್ರಿನಲ್ಲೂ ಏನೋ ಒಂದು ಡಿಫ್ರೆನ್ಸ್ ಇದ್ದೇ ಇದೆ ಈ ಆಭರಣ ಜ್ಯುವೆಲ್ಲರಲ್ಲಿ. ಸೊ ಇದನ್ನು ಆ್ಯಕ್ಚುಲಿ ನಂಗೆ ಅಲ್ಲಿ ಹಾಕಿದ್ರು, ಸುಮ್ಮನೆ ಅದನ್ನು ನಾನು ಇನಾಗ್ರೇಟ್ ಮಾಡಿದೆ. This is called ಅದೇನೋ ಸಮ್ ಜ್ಯುವೆಲ್ರಿ ಇದು ಇದಿದೆ, ಇದರಲ್ಲಿ ಇದು pink sil pink gold and diamonds. So ತುಂಬ ಡೆಲಿಕೇಟ್ ಆಗಿದೆ, ಇದಕ್ಕೇನು ಜಾಸ್ತಿ ಕಾಸ್ಟ್ ಇಲ್ಲ ಅನ್ಕೋತೀನಿ. ಇವಾಗ ಮಕ್ಳುಗಳಿಗೆಲ್ಲಾದರೂ ಕರ್ಕೊಂಡು ಹೋಗುವಾಗ ಒಂಥರ ಮದುವೆಗೆಲ್ಲ ಹಾಕ್ಕೊಂಡು ಕರ್ಕೊಂಡು ಹೋಗ್ಬೋದು ಅನಿಸುತ್ತೆ. ಯಾಕೆಂದರೆ ಹೆವಿ ಇಲ್ಲ ಇದು, ತುಂಬ ಲೈಟಾಗಿದೆ. ಸೊ ಚೆನ್ನಾಗಿದೆ ಇದು. ಸೊ ಜಸ್ಟ್ ಹಾಕ್ಕೊಂಡು ಓಡಾಡ್ತಾ ಇದ್ದೀನಿ ನನ್ನ ಜ್ಯುವೆಲ್ರಿ ಬಿಟ್ಟು. ಬಟ್ ನನ್ನ liking is like ethnic jewellery, like ಹಿಂದಿನ ಕಾಲದ್ದು ಎಲ್ಲ ಆ ಜ್ಯುವೆಲ್ರಿಗಳೇ ನಂಗೆ ಇಷ್ಟ. ಬಟ್ ಅದು ಇದೆ, ಇಲ್ಲಿ ಬೈ ಮಾಡ್ಬೋದು ಬಂದು.
ನಿಮ್ಮ ಹತ್ರ ಎಷ್ಟು ಕಲೆಕ್ಷನ್ಸ್ ಇದೆ, ಆಮೇಲೆ ನೀವು ವರ್ಷ ತಗೊಳ್ತೀರಾ ಹೇಗೆ ಅಂತ?
ಸೀಕ್ರೆಟ್.
ವರ್ಷ ವರ್ಷ ತಗೊಳ್ಳೋದು ಹೇಳಲ್ವಾ?
<laughs> ನನ್ನ ಹತ್ರ ನನಗೆ ತೊಗೊಳಕ್ಕಿಂತ ನನ್ನ ಮಕ್ಕಳು, ನನ್ನ ಸೊಸೆ ಗಿಫ್ಟ್ ಕೊಡೋದೇ ಜಾಸ್ತಿ. ಆ ಗಿಫ್ಟ್ಗಳೇ ನನಗೆ ಒಂದು ರಾಸ್ ರಾಸಿ ನನ್ನ ಹತ್ರ ಇದೆ ಡೈಮಂಡ್ ಸೆಟ್ಸ್ ಎಲ್ಲದುವೆ. ಸೊ ನಾನೇನು ಅಷ್ಟು ಕ್ರೇಜ್ ಇಲ್ಲ ಜ್ಯುವೆಲ್ರಿಗೆ, ಬಟ್ ಸ್ಟಿಲ್ ಇದೆ, ಎಂಜಾಯ್ ಮಾಡ್ತೀನಿ.
Thank you so much madam. ವೀಕ್ಷಕರಿಗೆ ಕೊನೆಯದಾಗಿ ಏನು ಹೇಳ್ತೀರಾ?
ಜ್ಯುವೆಲ್ರಿಗೆ ಇನ್ವೆಸ್ಟ್ ಮಾಡ್ತೀರಲ್ಲ, ಸ್ಟೋನ್ಸಿಗೆ ಇನ್ವೆಸ್ಟ್ ಮಾಡಬೇಡಿ ಜಾಸ್ತಿ. See, solid gold any time, like ನೀವು ಅದನ್ನು ಮೆಲ್ಟ್ ಮಾಡ್ಬೋದು, ಅದನ್ನು ಸೇಲ್ ಮಾಡಿದ್ರೆ ವೇಸ್ಟೇಜ್ ಇರಬಾರ್ದು. ಆ ಥರ ಜ್ಯುವೆಲ್ರಿ ಪರ್ಚೇಸ್ ಮಾಡಿ. ಸುಮ್ಮನೆ ನೀವೆಲ್ಲ ಸ್ಟೋನ್ಸು, ಎತ್ನಿಕ್ ಜ್ಯುವೆಲ್ರಿ, ಇದು ಫ್ಯಾಷನಬಲ್ ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ರೆ ಆಮೇಲೆ ರೀಸೇಲ್ ವ್ಯಾಲ್ಯೂ ಇರಲ್ಲ. ಸೊ ದಯವಿಟ್ಟು ಜಾಸ್ತಿ ಕೆಲಸ ಇಲ್ಲದೆ ಇರೋದು ಪ್ಲೇನ್ ಗೋಲ್ಡ್ನ ಪರ್ಚೇಸ್ ಮಾಡಿದ್ರೆ that is suitable. ನಿಮ್ಗೆ ಯಾವ ಟೈಮಲ್ಲೂ ಅದು ಹೆಲ್ಪಿಗೆ ಬರುತ್ತೆ.
Thank you madam, thank you so much.
ಆಭರಣಕ್ಕೆ ಸುಮಾರು ಒಂದು ಶತಮಾನದ ಇತಿಹಾಸವಿದೆ. ಮಲೆನಾಡು ಭಾಗದಲ್ಲಿ ಜನರಲ್ ಮರ್ಚೆಂಟ್ ಆಗಿ ಭೇಟಿ ಕೊಡ್ತಾ ಇದ್ದ ಕರಾವಳಿ ಭಾಗದ ಶ್ರೀ ಬುರ್ದೆ ಸದಾನಂದ್ ಕಾಮತರು ಅಲ್ಲಿ ಮೇಡ್ ಇನ್ ಉಡುಪಿಯ ಸುಂದರ ಆಭರಣಗಳಿಗಿದ್ದ ಬೇಡಿಕೆ ಮನಗಂಡ್ರು. ತಡ ಮಾಡದೆ ಸದಾನಂದ್ ಕಾಮತರು ಜುವೆಲರಿ ವ್ಯಾಪಾರಕ್ಕೆ ಧುಮುಕಿಯೇ ಬಿಟ್ರು. ಉಡುಪಿಯ ಸ್ಥಳೀಯ ಅಕ್ಕಸಾಲಿಗರಿಂದ ಆಭರಣಗಳನ್ನ ಖರೀದಿಸಿ ಬೇರೆ ಪ್ರದೇಶದಲ್ಲಿ ಮಾರಾಟ ಮಾಡೋದಕ್ಕೆ ಆರಂಭಿಸಿದ್ರು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಕಾಮತ್ರು ಉಡುಪಿಯ ಮೊದಲ ಆಭರಣ ಅಂಗಡಿಯಾದ ನಿಯೋ ಜುವೆಲರಿ ಮಾರ್ಟ್ ಅನ್ನ ಆರಂಭಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಉಡುಪಿಯಲ್ಲಿ ಆಭರಣ ಜುವೆಲರ್ಸ್ ಎಂಬ ಹೊಸ ಬಂಗಾರದ ಮಳಿಗೆಯನ್ನ ಆರಂಭಿಸಿದ್ರು. ಆಮೇಲೆ ಕರ್ನಾಟಕ ಹಾಗೂ ಗೋವಾ ರಾಜ್ಯಗಳಲ್ಲಿ ಹದಿನಾರು ಸ್ಥಳಗಳಲ್ಲಿ ಹತ್ತೊಂಬತ್ತು ಶಾಖೆಗಳನ್ನ ಆರಂಭಿಸಿದ್ರು. ಉಡುಪಿಯಲ್ಲಿ ಪ್ರತ್ಯೇಕವಾಗಿ ಬೆಳ್ಳಿಯ ಅಂಗಡಿ ಮತ್ತು ಡೈಮಂಡ್ ಬೂಟಿಕ್ ಅಂಗಡಿಯೂ ಕೂಡ ಇದೆ. ಆಭರಣ ಮಳಿಗೆಯು ಹಾಲ್ಮಾರ್ಕ್ ಹೊಂದಿದ ಆಭರಣಗಳನ್ನ ಮಾರಾಟ ಮಾಡುತ್ತೆ. ಭಾರತದಲ್ಲಿ ಕರೇಟೋಮೀಟರ್ ಪರಿಚಯಿಸಿದ ಮೊದಲ ಜುವೆಲರ್ ಶಾಪ್ ಕೂಡ ಆಭರಣವೇ. ಗ್ರಾಹಕರು ಆನ್ಲೈನ್ ಮೂಲಕ ಆಭರಣವನ್ನ ಆರಿಸಿ ಖರೀದಿ ಮಾಡೋದಕ್ಕೆ ಅನುಕೂಲವಾಗುವಂತೆ ವ್ಯವಸ್ಥೆ ಕೂಡ ಇದೆ. ಅತ್ಯುತ್ತಮ ಗುಣಮಟ್ಟ ಮತ್ತು ಗ್ರಾಹಕರ ಸಂತೋಷ ಹಾಗೂ ಸಂತೃಪ್ತಿಗೆ ಆದ್ಯತೆ ನೀಡುವ ಆಭರಣ ಮಳಿಗೆಯು ಜಗತ್ತಿನಾದ್ಯಂತ ಗ್ರಾಹಕರ ವಿಶ್ವಾಸವನ್ನ ಗೆದ್ದಿದೆ. ಆಭರಣದ ಪರಂಪರೆ ಹಾಗೂ ನೂತನ ಮಳಿಗೆಯ ಬಗ್ಗೆ ಆಭರಣದ ಸಂಸ್ಥಾಪಕರಾಗಿರುವ ಸುಭಾಷ್ ಕಾಮತ್ತರು ಹೇಳಿದ್ದಿಷ್ಟು.
ಎಲ್ರಿಗೂ ನಮಸ್ಕಾರ. ಸೊ ಗೋಯಿಂಗ್ ಬ್ಯಾಕ್, ನಮ್ಮದು ninety year old jewellery store ಇದು. ನಮ್ಮದು ಥರ್ಡ್ ಜನ್ರೇಷನ್, ಫೋರ್ತ್ ಜನ್ರೇಷನ್ ಕೂಡ ಈಗ ಬಂದಿದ್ದಾರೆ. ಆ, ನಾವು ಇಷ್ಟು ಇಷ್ಟು ಸಮಯ ನಾವು ನಮ್ಮ ಕೋಸ್ಟಲ್ ಡಿಸ್ಟ್ರಿಕ್ಟ್ಸಲ್ಲಿ ನಮ್ಮ ಜ್ಯುವೆಲ್ರಿ ಫೋಕಸ್ ಮಾಡಿದ್ದು, ನಮ್ಮ ಸ್ಟೋರ್ಸ್ ಫೋಕಸ್ ಮಾಡಿದ್ದು. ಮಂಗಳೂರು ಡಿಸ್ಟ್ರಿಕ್ಟು, ಉಡುಪಿ ಡಿಸ್ಟ್ರಿಕ್ಟು, ಶಿವಮೊಗ್ಗ ಡಿಸ್ಟ್ರಿಕ್ಟ್, ಹಾಗೆ ಚ- ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡ, ಹಾಗೆ ಎರಡು ಸ್ಟೋರ್ ಗೋವಾದಲ್ಲಿ ಕೂಡ ಇದೆ. ಇದು ಸುಮಾರು ವರ್ಷ ನಾವು ಈ ಈ ವ್ಯಾಪಾರ ಮಾಡ್ಕೊಂಡು ಬಂದಿದ್ದೀವಿ. ಈಗ ನಮಗೆ ಒಂದು ಇದೊಂದು ಅವಕಾಶ, ನಮಗೊಂದು ಯಾವಾಗಲೂ ಬೆಂಗಳೂರು ಬಂದು ನಮ್ಮ ನಮ್ಮ ರಾಜಧಾನಿಯಲ್ಲಿ ಒಂದು ಮಾಡಬೇಕು ಒಂದು ಆಸೆ ಇತ್ತು. ಇವತ್ತು ನಮ್ಮ ಆ, ಕ- ಕನಸು ನನಸಾಗಿದೆ. ಇವತ್ತು ನಮ್ಮ ಇಪ್ಪತ್ತನೇ ಸ್ಟೋರ್ ಇದು ಇಲ್ಲಿ ಬೆಂಗಳೂರಲ್ಲಿ ಇವತ್ತು ಇನಾಗ್ರೇಷನ್ ಆಗಿದೆ.
ನಿಮ್ಮ ಡಿಸೈನ್ಸ್ನೆಲ್ಲ ಇಷ್ಟಪಡ್ತಾ ಇದ್ದಾರೆ.
ಇದೇ ಇದೇ ನಮಗೆ ಸಂತೋಷ ತಾನೇ. ನಮ್ಮ ನಮಗೆ ನಮ್ಮ ಗಿರಾಕಿಗೆ ನಮ್ಮ ಡಿಸೈನ್ ಅವ್ರು ಖುಷಿ ಆಗ್ತದೆ ಅಂತ ಹೇಳಿದರೆ, ಇದು it's of great news to us and we are really happy to serve our customers of Bangalore.
ಈಗ ರೇವತಿ ಕಾಮತ್ ಅವ್ರ ಜೊತೆಗೆ ಎಲ್ಲರೂ ಹೇಳಿರುವಂಥದ್ದು, ಈಗ ಆ ಒಂದು ಡಿಸೈನಲ್ಲಿ ಉಡುಪಿಯ ಒಂದು ಸಂಸ್ಕೃತಿ ಎದ್ದು ಕಾಣುತ್ತೆ ಅಂತ.
ಕರೆಕ್ಟ್. ನಾವು ನಮ್ಮ ನಾವು ಡಿಸೈನ್ ಮಾಡುವಾಗ ನಮ್ಮ ಜ್ಯುವೆಲರಿ ಡಿಸೈನ್ಸ್ ಬೇರೆ ಅಂಗಡಿಯಲ್ಲಿ ಸಿಗೋದು ಹಾಗೆ ಇಲ್ಲ. We create our own jewellery. ಇದಕ್ಕೆ we have one in-house facility ಕೂಡ. ಮುನ್ನೂರು ಜನ ಆರ್ಟಿಸನ್ಸ್ ಕೆಲಸ ಮಾಡ್ತಿದ್ದಾರೆ. ನಮ್ಮದೇ ಡಿಸೈನಿಂಗ್ ಟೀಮ್ ಇದೆ, ನಮ್ಮದು ಕ್ಯಾಡ್ ಕ್ಯಾಡ್ ಟೀಮ್ ಇದೆ. So we create our own designs, so maybe customer, they like our jewellery also.
First customise jewellery in Karnataka. ಜೊತೆಗೆ ಈಗ ವೀಕ್ಷಕರು ಕೂಡ ಏನು ಹೇಳ್ತೀರಾ ಸರ್?
ನಿಮ್ಮ ಸಹಕಾರ ನಮಗೆ ಬೇಕು. ನಾವಿಲ್ಲಿ ಬಂದಿದ್ದೀವಿ ನಿಮಗೆ ಸರ್ವ್ ಮಾಡಲಿಕ್ಕೆ. So please look at our design. We are very transparent in our business also. So ನಿಮ್ಮ ಸಹಕಾರ ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
Thank you sir, all the very best.
ಅದಕ್ಕಾಗಿ ಚಿನ್ನ ಅಂದ್ರೆ ಅದು ಆಭರಣದ್ದು. ಇದು ಉಡುಪಿ ಭಾಗದಲ್ಲಿ ಮನೆ ಮಾತಾಗಿದೆ. ಪ್ರಸಿದ್ಧ ದೇವಾಲಯ ಟ್ರಸ್ಟ್ಗಳಿಗೆ ಆಭರಣ ಡಿಸೈನ್ ಮಾಡಿಕೊಡ್ಲಾಗಿದೆ. ಈ ಆಭರಣಗಳನ್ನ ಅನೇಕ ತಾರೆಯರು ಧರಿಸಿದ್ದಾರೆ. ಹಲವಾರು ದಕ್ಷಿಣ ಭಾರತೀಯ ಸಿನಿಮಾಗಳಲ್ಲಿ Aabharana Jewellers ಕಾಣಿಸಿಕೊಂಡಿದೆ. ರಾಷ್ಟ್ರೀಯ ಆಭರಣ ವಿನ್ಯಾಸ ಪ್ರಶಸ್ತಿಗಳಿಂದ ಹಿಡಿದು ಕರಾವಳಿ ಕರ್ನಾಟಕದಲ್ಲಿ ಮನೆ ಮಾತಾಗಿರುವ Aabharana Jewellers ಒಂದು ಪರಂಪರೆಯ ಬ್ರಾಂಡ್ ಆಗಿದೆ. ಜಯನಗರದಲ್ಲಿ ಉದ್ಘಾಟನೆಯಾಗಿರುವ ನೂತನ ಮಳಿಗೆಯಲ್ಲಿ ಸಾಂಸ್ಕೃತಿಕ ದೇಸಿ ಶೈಲಿಯಿಂದ ಹಿಡಿದು ಮಾಡರ್ನ್ವರೆಗೂ ಆಭರಣಗಳು ಲಭ್ಯವಿದೆ. ಇಲ್ಲಿನ ಪ್ರತಿ ಆಭರಣದಲ್ಲೂ ನಮ್ಮ ಸಂಸ್ಕೃತಿಯ ಸೊಗಡು ಎದ್ದು ಕಾಣುವುದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.